ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಮಾಸ್ಟರ್ ವಿನೋದ್. ಇವತ್ತು ಬೆಳಗಾವಿಯಲ್ಲಿ Dance Karanataka Dance ಸೀಸನ್ 8 ಒಂದು ಆಡಿಷನ್ ಪ್ರಕ್ರಿಯೆಗಳು ನಡೀತಾ ಇದಾವೆ. ಸೊ ಯಾವ ರೀತಿಯಾಗಿ ಈ ಒಂದು ಆಡಿಷನ್ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋದಕ್ಕಿಂತ ಮುಂಚೆ ನೀವು ಈ ಚಾನಲ್ನ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೇರೆಯವ್ರಿಗೂ ಶೇರ್ ಮಾಡಿ. ಈ ಒಂದು ಚಾನಲ್ ಬರೀ ಡಾನ್ಸರ್ಸ್ಗೋಸ್ಕರನೇ ಇರೋದು. ಡಾನ್ಸ್ ಬಗ್ಗೆ ಮಾಹಿತಿ ಕೊಡೋದಾಗ್ಲಿ, ಡಾನ್ಸ್ ಟ್ಯುಟೋರಿಯಲ್ ಆಗಲಿ ರೀ, ಬರೇ ಡಾನ್ಸ್ ಬಗ್ಗೆನೇ ಈ ಚಾನಲ್ ಅಲ್ಲಿ ಮಾತಾಡ್ತಾ ಇರ್ತೀವಿ. ಸೊ ಬಹಳ ಟೈಮ್ ವೇಸ್ಟ್ ಮಾಡೋದು ಬೇಡ. ಬೆಳಗಾವಿ ಒಳಗೆ ಹೆಂಗೆ ಇವತ್ತು Dance Karnataka Dance Audition ನಡೆಯೋದು ಅಂತ ಹೇಳಿ ನೋಡ್ಕೊಂಡ್ ಬರೋಣ ಬರ್ರಿ. ಓಕೆ, ಇಲ್ಲೊಂದು ಪುಟ್ಟಿ ರೆಡಿ ಆಗ್ತಾ ಇದೆ. ಆ ಹುಡುಗಿನೂ ಕೂಡ ಮಾತಾಡ್ಸೋಣ. ಬನ್ನಿ ಅಮ್ಮ, ನೀವು ಕೂಡ ಬನ್ನಿ.
Hi sir. Sir, ನನ್ನ ಹೆಸರು ಸಾನ್ವಿ ಸೂರ್ಯಕಾಂತ್ ಗಾಡ್ವಿ, ಸಂಕೇಶ್ವರಿಂದ ರೀ ಸರ್. ಸರ್, ಭಾಳ ಚಲೋ ಅನ್ಸತೈತಿ ರೀ. ಒಂದು ಐಟಮ್ ಸಾಂಗ, ಒಂದು ಕಂಟೆಂಪ್ರರಿ ಸರ್. ಅದು ಅವ್ರಿಗೆ ಗೊತ್ತು. Thank you sir.
Hello sir, ನಮ್ಮ ಹೆಸರು ತರುಣ್ ಅಂತ, ಕಲ್ಲೋಳಿ, ಗೋಕಾಕ್ ತಾಲೂಕು. ಹಾಂ ಸರ್, ಮೂರು ಮಂದಿನ ಕರ್ಕೊಂಡ್ ಬಂದಿದ್ದೀವಿ ಸರ್. ಈಗ ಕೊಡ್ಬೇಕು ಸರ್, ಇನ್ನು ವೇಟಿಂಗ್ ಆಗಿದ್ದೀವಿ. ಆಡಿಷನ್ ಹೆವಿ ಇದೆ, ಆದರೂ ಟ್ರೈ ಮಾಡ್ತಾ ಇದ್ದೀವಿ ಸರ್. ಈಗ ಮೂರನೇ ವರ್ಷ ಸರ್ ಸತತ. ಹಾಂ, ಹೋಪ್ ಇದೆ ಸರ್. ಇನ್ನು ಹುಡುಗನ ಮೇಲೆ ಬಿಟ್ಟಿದ್ದು.
ಇದು ಒಂದು ಕರ್ನಾಟಕದಲ್ಲಿ ದೊಡ್ಡ ವೇದಿಕೆ. ಮತ್ತೆ ಎಲ್ಲ ಡ್ಯಾನ್ಸರ್ಸ್ಗಳಿಗೆ ಒಂದು ಕನಸಿದ್ದಂಗೆ. Thank you sir.
ಇಲ್ಲೊಂದಿಬ್ರು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಲೋ, ಹಾಯ್, ನಮಸ್ತೆ. ಯಾವರಿಂದ ಬಂದಿರಿ?
ನಮ್ಮ ಸರ್ ಕಾಗವಾಡ ತಾಲೂಕಿನ ಜೋಳದಿಂದ sir.
Dance Karnataka dance audition ಕೊಡತ್ತೀರಿ, ಹೆಂಗ ಅನ್ಸ್ತದೆ ನಿಮ್ಗೆ?
Sir full first time ಬಂದೀವಿ ರೀ, ಜರ ಮಾಡ್ಬೇಕಂತ ಬಂದೀವಿ ರೀ, ಡ್ಯಾನ್ಸ್ ಮಾಡಿ.
ಖುಷಿ ಆಗಿತ್ತು.
ಆಯ್ತು ಸರ್, ಫುಲ್ ಖುಷಿ ಆಗಿತ್ತು.
ಬೆಳಗಾವಿದಾಗ ಆಡಿಷನ್ ಕೊಡಕತ್ತಾರ, ನಿಮ್ಗೆ ಖುಷಿ ಅಂತ ಬಂದೈತಿ. ಇವಾಗ ನೀವು ಆಡಿಷನ್ ಕೊಡೋದಾಗಿತ್ತು, ಬೆಳಗಾವಿನಾಗ ಆಡಿಷನ್ ಕೊಡಕತ್ತಲ್ಲ, ಅದ್ರ ಬಗ್ಗೆ
ಹಾಂ ಸರ್, ನಮ್ಗೆ ಜರ ಸಮೀಪ ಐತ್ರಿ, ಇದಕ್ಕೆ ನಾವು ಭಾಳ ದೂರದಿಂದ ಬರ್ಬೇಕಾಯ್ತ್ರಿ. ಇದ ಭಾಳ ದೂರ ಐತ್ರಿ, ಮತ್ತೆ ಇಲ್ಲಿಂದ ಆ ಕಡೆ ಭಾಳ ದೂರ ಐತಿ. ಇಲ್ಲೇ ಸಮೀಪ ಐತಿ, ನಮ್ಗೆ ಎಲ್ಲರಿಗೂ ಚಲೋ ಐತಿ. Thank you so much sir.
Hello, ಯಾವ್ರಿಂದ ಬಂದಿರಿ?
ಹಾ ನಮಸ್ತೆ, ನಾವು ಬಂದಿರೋದು ಬೆಲ್ಗಾಮ್ನಿಂದ. ನನ್ನ ಹೆಸರು ಲಕ್ಕಿ ಅಂತ.
ಸಿದ್ದಿ ಬೆನ್ಕೆ.
ಹಾರೋಹಿ ಅವಳಿ.
ನಾವು ಫಸ್ಟ್ ಟೈಮ್ ಇಲ್ಲಿ ಡಾನ್ಸ್ ಕರ್ನಾಟಕ ಡಾನ್ಸಲ್ಲಿ ಆಡಿಷನ್ ಕೊಡ್ತಾ ಇರೋದು.
ಆಡಿಷನ್ ಕೊಟ್ಟು ಹೆಂಗ ಅನ್ನಿಸ್ತು?
ತುಂಬ ಚೆನ್ನಾಗಾಯಿತು. ಆಮೇಲೆ ಇಲ್ಲಿ ಫಸ್ಟ್ ಟೈಮ್ ನಾವು ಈ ಥರ ನೋಡಿದ್ವಿ. ಎಲ್ಲ ರೌಂಡ್ಸು, ಆಮೇಲೆ ಅವ್ರದ್ದು ಒಳಗಡೆ ಮಾತಾಡೋದು ಎಲ್ಲ ಭಾಳ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆಮೇಲೆ ಜಾಸ್ತಿ ಅಂತಂದ್ರೆ ನಾವು ಮಹಾರಾಷ್ಟ್ರದಲ್ಲಿ ಆಡಿಷನ್ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಫಸ್ಟ್ ಟೈಮ್ ಆಡಿಷನ್ ಕೊಡ್ತಾ ಇದ್ದೀವಿ.
ಸೆಕೆಂಡ್ ರೌಂಡ್ ಸೆಲೆಕ್ಟ್ ಆಗ್ತಾರೆ ಅಂತ?
ನಮ್ಮ ಪ್ರಕಾರ ನಾವು 100% ಕೊಟ್ಟಿದ್ದೀವಿ. ಸೊ ಮುಂದಿಂದು ಅವ್ರ ಮೇಲೆ ಬಿಟ್ಟಿದ್ದು.
All the best.
Okay, thank you.
So ಇದು ಆಗಿತ್ತು ಇವತ್ತಿನ ಬೆಳಗಾವಿ ಆಡಿಷನ್. ಯಾರು ನೆಕ್ಸ್ಟ್ ಬೇರೆ ಕಡೆ ಆಡಿಷನ್ ಕೊಡ್ತಾ ಇದ್ದೀರಾ, ಸೊ ಇದೇ ತರ ಆಡಿಷನ್ ಫಾರ್ಮ್ಯಾಟ್ ನಡೀತಿ ಎಲ್ಲ ಕಡೆನೂ. ಸೊ ಇವತ್ತು ಕ್ರೌಡ್ಸ್ ಮಾಮೂಲಿ ಆಗಿತ್ತು, ಒಂದು 500 ಜನ ಬಂದಿದ್ರು ಆಡಿಷನ್ ಕೊಡೋದಕ್ಕೆ. ಸೊ ಚೆನ್ನಾಗೇ ನಡೀತಾ ಇದೆ, ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಸೊ ಇನ್ನೂ ಮತ್ತೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಡಾನ್ಸ್ ಕನ್ನಡ ಡಾನ್ಸ್ ಆಡಿಷನ್ ನಡೀತಾ ಇದಾವೆ. ಸೊ ನೀವು ಕೂಡ ಯಾರ್ಯಾರು ಮಿಸ್ ಮಾಡಿದ್ದೀರಾ, ಮಿಸ್ ಮಾಡದೆ ಈ ಒಂದು ಆಡಿಷನ್ ಅನ್ನ ಕೊಟ್ಟು ನೀವು ಕೂಡ ಸೆಲೆಕ್ಟ್ ಆಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.